ಹಲೋ ಮಕ್ಕಳೇ, ಹೇಗಿದ್ದೀರಾ? ಎಲ್ಲರೂ ಆರಾಮಲ್ವಾ? Medha to score more YouTube ಚಾನಲ್ಗೆ ನಿಮ್ಮೆಲ್ಲರಿಗೆ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ನಾವು 6ನೇ ತರಗತಿಯ ವಿಜ್ಞಾನದ ಭಾಗ 2 ಅಧ್ಯಾಯ 1 ಜೀವಿಗಳ ಗುಣಲಕ್ಷಣ ಮತ್ತು ಆವಾಸ ಅನ್ನೋ ಪಾಠವನ್ನ ಕಲೀಲಿಕ್ಕಿದ್ದೇವೆ. ಇವತ್ತು ಇದರಲ್ಲಿ ಏನಿದೆ ಅಂತ ಹೇಳಿದ್ರೆ, ಈ ಒಂದು ಫೈಲಲ್ಲಿ ಈ ಪಾಠದ ಎಲ್ಲಾ ಸಾರಾಂಶಗಳನ್ನ ಹೊಂದಿದೆ. ಇದನ್ನ ನಾನು ಪಾಠ ಆದ ನಂತರ ಅಪ್ಲೋಡ್ ಮಾಡ್ತೇನೆ. ಸೊ ತಡ ಮಾಡದೆ ಶುರು ಮಾಡೋಣ ಬನ್ನಿ. ಮೊದಲಿಗೆ ನಮ್ಗೆಲ್ಲ ಗೊತ್ತಿರುವ ಹಾಗೆ ನಮ್ಮ ಸುತ್ತಮುತ್ತಲು ಹಲವಾರು ವಸ್ತುಗಳಿವೆ. ಅವುಗಳೆಂದರೆ ಗಿಡ, ಮರ, ಪ್ರಾಣಿ ಅಲ್ವಾ, ಪಕ್ಷಿಗಳು, ಸೂಕ್ಷ್ಮಜೀವಿಗಳು, ಹಾಗೆಯೇ ಜೀವವಿಲ್ಲದಂತಹ ಕೆಲವು ವಸ್ತುಗಳು ಇರ್ತದೆ. ಈ ವಸ್ತುಗಳ ಕೆಲವೊಂದು ಲಕ್ಷಣಗಳನ್ನ ನೋಡಿ ವಿಜ್ಞಾನಿಗಳು ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಅವುಗಳನ್ನ ವಿಂಗಡಿಸಿದ್ದಾರೆ. ಹೇಗೆ ವಿಂಗಡಿಸಿದ್ದಾರೆ? ಜೀವವಿರುವ ವಸ್ತುಗಳು ಎಂದು, ಹಾಗೆ ಜೀವವಿರದ ವಸ್ತುಗಳೆಂದು ಏನ್ ಮಾಡಿದ್ದಾರೆ, ವಿಂಗಡಿಸಿದ್ದಾರೆ. ಈ ಜೀವವಿರುವ ವಸ್ತುಗಳು ಯಾವುದೆಲ್ಲ? ಜೀವವಿರುವ ವಸ್ತುಗಳೆಂದರೆ ಸಸ್ಯ, ಪ್ರಾಣಿ, ಪಕ್ಷಿ, ಕೀಟ, ಸೂಕ್ಷ್ಮಜೀವಿಗಳು ಮತ್ತು ಮನುಷ್ಯರನ್ನ ಸೇರಿ ಜೀವವಿರುವ ವಸ್ತುಗಳೆಂದು ನಾವು ಕರೆಯುತ್ತೇವೆ. ಜೀವವಿರುವ ವಸ್ತುಗಳು ಕೆಲವೊಂದು ಗುಣಲಕ್ಷಣಗಳನ್ನ ಹೊಂದಿದೆ. ಹಾಗಾದ್ರೆ ಆ ಗುಣಲಕ್ಷಣಗಳು ಯಾವುದೆಂದು ನಾವು ನೋಡುವ. ಮೊದಲಿಗೆ ಜೀವವಿರುವ ವಸ್ತುಗಳು ಚಲಿಸುತ್ತವೆ, ಆಯ್ತಾ? ಮತ್ತೆ ಇದು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಆಗಿರಬಹುದು ಅಥವಾ ನಿಂತಲ್ಲಿಂದಲೇ ಹಿಂದಕ್ಕೆ ಮುಂದಕ್ಕೆ ಚಲಿಸ್ತದೆ, ಅದು ನಮ್ಗೆ ಗೊತ್ತಿದೆ ಅಲ್ವಾ? ಎರಡನೇದು ಗುಣಲಕ್ಷಣ, ಜೀವವಿರುವ ವಸ್ತುಗಳು ಜೀವಕೋಶಗಳಿಂದ ಮಾಡಲ್ಪಟ್ಟಿದೆ. ಈಗ ಜೀವಕೋಶ ಎಂದರೇನು? ಜೀವಿಯ ಮೂಲ ವಸ್ತು, ಆಯ್ತಾ? ಜೀವಿಯ ಮೂಲ ವಸ್ತುವನ್ನ ನಾವು ಜೀವಕೋಶ ಎಂದು ಹೇಳ್ತೇವೆ. ಈಗ ನೀವು ಮನೆ ಕಟ್ಟುವಾಗ ನೋಡಿರ್ಬೋದು, ಕಲ್ಲುಗಳನ್ನ ಹೀಗೆ ಹೀಗೆ ಇಡ್ತಾರಲ್ಲ, ಆ ಒಂದು ಕಲ್ಲು ಉಂಟಲ್ಲ, ಒಂದು ಕಲ್ಲು ಮುಖ್ಯ ಅಲ್ವಾ? ಅನಂತರ ಇನ್ನೊಂದು ಕಲ್ಲು, ಇನ್ನೊಂದು ಕಲ್ಲು, ಇನ್ನೊಂದು ಕಲ್ಲು, ಇನ್ನೊಂದು ಕಲ್ಲು ಇಡ್ತಾರಲ್ಲ. ಹಾಗೆಯೇ ಮನುಷ್ಯನಲ್ಲಿ ಕೂಡ ಏನಾಗ್ತದೆ ಅಂತ ಹೇಳಿದ್ರೆ, ಜೀವವಿರುವ ಜೀವಿಗಳು ಜೀವಕೋಶಗಳಿಂದ ಮಾಡಲ್ಪಟ್ಟಿದೆ. ಇದು ಅತ್ಯಂತ ತುಂಬಾ ಸಣ್ಣನೆಯ ಒಂದು ಭಾಗ. ಇದನ್ನು ನೋಡ್ಲಿಕ್ಕೆ ನಮಗೆ ಏನು ಬೇಕು? ಸೂಕ್ಷ್ಮದರ್ಶಕದ ಸಹಾಯ ಬೇಕು, ಆಯ್ತಾ? ಮೈಕ್ರೋಸ್ಕೋಪ್ ಅಂತ ಏನ್ ಹೇಳ್ತೇವೆ ನೋಡಿ, ಸೂಕ್ಷ್ಮದರ್ಶಕದ ಸಹಾಯದಿಂದ ನಾವಿವತ್ತು ಇದನ್ನ ನೋಡಬಹುದು, ಆಯ್ತಾ? ಸೊ ಈ ಜೀವಕೋಶಗಳಿಂದ ಮಾಡಲ್ಪಟ್ಟಿದೆ. ಹೀಗೆ ನಮ್ಮ ದೇಹದಲ್ಲಿ ತುಂಬಾ ಮಿಲಿಯನ್ ಗಟ್ಟಲೆ ಜೀವಕೋಶಗಳು ಹೀಗೆ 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 ತುಂಬಿಕೊಂಡಿದೆ. ಜೀವವಿರುವ ವಸ್ತುಗಳು ಬೆಳೆಯುತ್ತದೆ ಮತ್ತು ಅಭಿವೃದ್ಧಿ ಹೊಂದುತ್ತದೆ. ಐದನೇ ಪಾಯಿಂಟ್ ನೋಡಿ, ಜೀವವಿರುವ ವಸ್ತುಗಳು ಸಂತಾನೋತ್ಪತ್ತಿಯನ್ನ ನಡೆಸ್ತದೆ. ಹಾಗೆ ಆರನೇದು ಪಾಯಿಂಟ್ ನೋಡಿ, ಜೀವವಿರುವ ವಸ್ತುಗಳು ತನ್ನ ಸುತ್ತಮುತ್ತಲಿನ ವಾತಾವರಣಕ್ಕೆ ತಕ್ಕಂತೆ ಹೊಂದಾಣಿಕೆಯನ್ನ ಮಾಡಿಕೊಳ್ತದೆ. ಏಳನೇ ಪಾಯಿಂಟ್ ನೋಡಿ, ಜೀವವಿರುವ ವಸ್ತುಗಳು ಪ್ರಚೋದನೆಗೆ ತಕ್ಕ ಪ್ರತಿಕ್ರಿಯೆಯನ್ನು ನೀಡುತ್ತದೆ. ಹಾಗಾದರೆ ಜೀವವಿರುವ ವಸ್ತುಗಳ ಗುಣಲಕ್ಷಣಗಳನ್ನ ನಾವು ಒಂದೊಂದಾಗಿ ಕಲೀಲಿಕ್ಕಿದ್ದೇವೆ. ಮೊದಲಿಗೆ ಬರುವಂತಹದ್ದು ಮೊದಲ ಗುಣಲಕ್ಷಣ ಏನಂತ ಹೇಳಿದ್ರೆ ಪೋಷಣೆ.
ನೋಡಿ, ಪೋಷಣೆ ಎಂದರೇನು? ಪೋಷಣೆ ಅಂತ ಹೇಳಿದ್ರೆ ನಾವು ಆಹಾರವನ್ನ ಸೇವಿಸ್ತೇವೆ. ಆ ಆಹಾರದಿಂದ ನಮ್ಗೇನ್ ಸಿಗ್ತದೆ? ಶಕ್ತಿ ಸಿಗ್ತದೆ ಅಲ್ವಾ? ಈ ಶಕ್ತಿಯನ್ನ ಕೊಡುವಂತದ್ದು ಆಹಾರ. ಇದನ್ನೇ ಪೋಷಣೆ ಅಂತ ಹೇಳುದು. ಇಲ್ಲಿ ನಿಮ್ಗೆ ಕಾಣ್ಲಿಕ್ಕೆ ಸಿಗಬಹುದು, ಹಲವಾರು ಹಣ್ಣು ಹಂಪಲುಗಳನ್ನ ಇಟ್ಟಿದ್ದಾರೆ. ಹಾಗೆ ಎರಡನೇ ಚಿತ್ರದಲ್ಲಿ ಒಂದು ಸಿಂಹ ಏನ್ ಮಾಡ್ತಾ ಇದೆ, ಒಂದು ಪ್ರಾಣಿಯನ್ನ ಬೇಟೆಯಾಡಿ ತಿಂತಾ ಇದೆ. ಹಾಗೆ ಮೂರನೇ ಚಿತ್ರದಲ್ಲಿ ನಿಮ್ಗೆ ಕಾಣ್ತಾ ಇರುವ ಹಾಗೆ ಒಂದು ಹಕ್ಕಿ ಕೀಟವನ್ನ ತಿಂತಾ ಇದೆ. ಇದೇ ಪೋಷಣೆ. ನಂತರ ನೋಡಿ ಎರಡನೇ ಪಾಯಿಂಟ್ ನೋಡಿ, ಯಾವುದೆಲ್ಲ ಗುಣಲಕ್ಷಣ ಅಂತ ಹೇಳಿ ಕಲಿತಿದ್ವಿ ಅಲ್ವಾ, ಅಲ್ಲಿ ಎರಡನೇ ಪಾಯಿಂಟ್ ನೋಡಿ, ಬೆಳವಣಿಗೆ. ಎಲ್ಲಾ ಜೀವಿಗಳು ಬೆಳೆಯುತ್ತದೆ. ಈ ಬೆಳವಣಿಗೆಯು ಜೀವಕೋಶಗಳ ವಿಭಜನೆಯಿಂದ ನಡೆಯುತ್ತದೆ. ಅಂದ್ರೆ ಇದೊಂದು ಜೀವಕೋಶ ಅಂತ ಇರ್ಲಿ, ನಿಮ್ಮ ಒಂದು ಇಮ್ಯಾಜಿನೇಷನ್ ಮಾಡಿಕೊಳ್ಳಿ. ಈ ಜೀವಕೋಶ ಎರಡು ಭಾಗ ಆಗ್ತದೆ, ಆಯ್ತಾ? ಇದು ಮತ್ತೆ ಪುನಃ ಎರಡು ಭಾಗ ಆಗ್ತದೆ, ಹಾಗೆ ಇದು ಎರಡು ಭಾಗ ಆಗ್ತದೆ, ನಾಲ್ಕಾಯ್ತು. ಇಲ್ಲಿಂದ ಪುನಃ ಇದು ಎರಡು ಎಂಟಾಗ್ತದೆ, 16. ಈ ರೀತಿ ಭಾಗ ಆಗ್ತದೆ ನೋಡಿ. ಹೀಗೆ ಭಾಗ ಆಗಿ ಜೀವಿ ಏನಾಗುದು ಅಂದ್ರೆ ಜೀವಿ ಉತ್ಪತ್ತಿ ಆಗುವುದು. ಅರ್ಥ ಆಗ್ತಾ ಉಂಟಾ? ಸೊ ಈ ಬೆಳವಣಿಗೆ ಆಗ್ಬೇಕು. ಈ ಬೆಳವಣಿಗೆ ಅಂತ ಹೇಳಿದ್ರೆ ಈ ಜೀವಕೋಶಗಳು ವಿಭಜಿಸಿ ವಿಭಜಿಸಿ ಆ ಅಂಗಗಳು ದೊಡ್ಡದಾಗ್ತಾ ಬೆಳೆಯುವುದು. ಮೂರನೇ ಗುಣಲಕ್ಷಣ ನೋಡಿ, ಉಸಿರಾಟ. ಎಲ್ಲಾ ಜೀವಿಗಳು ಉಸಿರಾಡುತ್ತದೆ ಮತ್ತು ಉಸಿರಾಟಕ್ಕೆ ಬೇಕಾದ ಶಕ್ತಿಯನ್ನು ಕೊಡುವುದು ನಮಗೆ ಯಾವುದು? ಆಹಾರ ಅಲ್ವಾ? ಪ್ರಾಣಿಗಳು ಉಸಿರಾಡುವ ಮೂಲಕ, ಅಂದ್ರೆ ನಾವು ಉಸಿರ ಒಳಗೆ ನಿಶ್ವಾಸ ಮತ್ತು ಉಚ್ಛ್ವಾಸವನ್ನ ತೆಗೆದುಕೊಳ್ತೇವಲ್ವಾ, ಈ ಉಚ್ಛ್ವಾಸದ ಮೂಲಕ ನಾವು ಆಕ್ಸಿಜನ್ ಅನ್ನ ಪಡೆದುಕೊಂಡ್ರೆ, ಹಾಗೆ ನಿಶ್ವಾಸದ ಮೂಲಕ ನಾವು ಕಾರ್ಬನ್ ಡೈಆಕ್ಸೈಡ್ ಅನ್ನ ಬಿಡ್ತೇವೆ ಹೊರಗೆ ಅಲ್ವಾ? ಈ ದೇಹದ ಒಳಗೆ ಹೋದ ಆಕ್ಸಿಜನ್ ಏನ್ ಮಾಡ್ತದೆ? ಜೀವಕೋಶದ ಒಳಗೆ ಗ್ಲೂಕೋಸ್ ನ ಜೊತೆಗೂಡಿ ನಮ್ಗೆ ಶಕ್ತಿಯನ್ನ ಕೊಡ್ತದೆ. ಈ ಆಕ್ಸಿಜನ್ ಮತ್ತು ಗ್ಲೂಕೋಸ್ ಇದೆಯಲ್ವಾ, ಗ್ಲೂಕೋಸ್ ಇದು ಎರಡು ಸೇರಿ ನಮ್ಗೆ ಏನ್ ಕೊಡ್ತದೆ? ಶಕ್ತಿಯನ್ನ ಕೊಡ್ತದೆ. ಈ ಕ್ರಿಯೆಯನ್ನ ನಾವು ಉಸಿರಾಟ ಅಂತ ಹೇಳ್ತೇವೆ. ಮತ್ತೆ ಪ್ರಚೋದನೆಗೆ ತಕ್ಕ ಪ್ರತಿಕ್ರಿಯೆ. ಪ್ರಚೋದನೆಗೆ ತಕ್ಕ ಪ್ರತಿಕ್ರಿಯೆ ಎಂದರೇನು? ನಾವು ಏನಾದ್ರೂ ಹೊರಗಿನ ಕೆಲವೊಂದು ಏನು ಬದಲಾವಣೆಗಳಿಗೆ ಪ್ರತಿಕ್ರಿಯಿಸ್ತೇವೆ ನೋಡಿ, ಅದನ್ನೇ ಪ್ರಚೋದನೆಗೆ ತಕ್ಕ ಪ್ರತಿಕ್ರಿಯೆ ಅಂತ ಹೇಳ್ತೇವೆ. ಉದಾಹರಣೆಗೆ ಆ ಬದಲಾವಣೆ ಬೆಳಕಾಗಿರ್ಬಹುದು, ಶಬ್ದ ಆಗಿರ್ಬಹುದು, ವಾಸನೆ ಆಗಿರ್ಬಹುದು, ತಾಪಮಾನ ಆಗಿರ್ಬಹುದು, ರುಚಿ ಮತ್ತು ಒತ್ತಡ. ಆಯ್ತಾ? ಉದಾಹರಣೆಗೆ ಮುಟ್ಟಿದರೆ ಮುನಿ ಸಸ್ಯ ನೋಡಿ, ಈ ಚಿತ್ರ ಕಾಣ್ತದೆ ನಿಮ್ಗೆ. ಈ ಸಸ್ಯವನ್ನು ನೋಡಿರ್ವಿರಿ, ಮುಟ್ಟಿದಾಗೆಲ್ಲ ಅದು ಅದರ ಎಲೆಗಳನ್ನ ಮಡಿಚಿಕೊಳ್ತದೆ. ಅದು ಮುಟ್ಟಿದರೆ ಮುನಿಗೆ ಒಂದು ಉದಾಹರಣೆ. ಹಾಗೆಯೇ ನಾವು ಶಬ್ದ, ಜೋರು ಶಬ್ದ ಕೇಳಿದಾಗ ಕಿವಿ ಮುಚ್ಚುತ್ತೇವೆ ನೋಡಿ, ಅದು ಪ್ರಚೋದನೆ. ಯಾವುದು? ಶಬ್ದ ಅನ್ನೋದು ಪ್ರಚೋದನೆ, ಆಯ್ತಾ? ಹಾಗೆ ನಾವು ಕಿವಿ ಮುಚ್ಚಿಕೊಳ್ತೇವಲ್ವಾ, ಕಿವಿ ಮುಚ್ಚಿಕೊಳ್ಳುವುದು ಪ್ರತಿಕ್ರಿಯೆ.
ಕೊಳ್ಳುವುದೇನಾಗ್ತದೆ? ಅದು ಪ್ರತಿಕ್ರಿಯೆ ಆಗ್ತದೆ. ಸೊ ಹಾಗಾದ್ರೆ ನಾವು ಏನ್ ಮಾಡ್ತೇವೆ? ಪ್ರಚೋದನೆಗೆ ತಕ್ಕ ಪ್ರತಿಕ್ರಿಯೆಯನ್ನು ನಡೆಸ್ತೇವೆ. ಸಾರಿ, ಮುಂದಕ್ಕೆ ಹೋಗೋಣ. ವಿಸರ್ಜನೆ ಮುಂದಿನ ಗುಣಲಕ್ಷಣ ಅಂತ ಹೇಳಿದ್ರೆ ವಿಸರ್ಜನೆ. ವಿಸರ್ಜನೆ ಎಂದರೇನು? ನಮ್ಮ ದೇಹದಲ್ಲಿ ಪ್ರತಿಯೊಂದು ಜೀವಕ್ರಿಯೆ ನಡೆದ ನಂತರ ಕೆಲವೊಂದು ತ್ಯಾಜ್ಯ ವಸ್ತುಗಳ ಉತ್ಪಾದನೆ ಆಗ್ತದೆ. ಈ ತ್ಯಾಜ್ಯ ವಸ್ತುಗಳನ್ನ ನಮ್ಮ ದೇಹದಿಂದ ಹೊರಗೆ ಹಾಕಬೇಕು, ಆಯ್ತಾ? ಈ ಕ್ರಿಯೆಯನ್ನ ನಾವು ಏನಂತ ಹೇಳ್ತೇವೆ? ವಿಸರ್ಜನೆ ಅಂತ ಹೇಳ್ತೇವೆ. ಮಾನವ ಯೂರಿಯಾವನ್ನ ವಿಸರ್ಜಿಸ್ತಾನೆ ಮೂತ್ರದ ಮೂಲಕ. ಹಾಗೆ ಯೂರಿಯಾ ಮಾತ್ರ ಒಂದು ತ್ಯಾಜ್ಯ ವಸ್ತು ಅಲ್ಲ, ಹಾಗೆ ಕಾರ್ಬನ್ ಡೈಆಕ್ಸೈಡ್ ಕೂಡ ಒಂದು ತ್ಯಾಜ್ಯ ವಸ್ತು. ಹಾಗೆ ನಾವು ಮಲ ತ್ಯಜಿಸ್ತೇವೆ ನೋಡಿ, ಅದು ಕೂಡ ಏನಾಗಿದೆ? ಒಂದು ತ್ಯಾಜ್ಯ ವಸ್ತು ಆಗಿದೆ, ಆಯ್ತಾ? ವಿಸರ್ಜನೆಗೆ ಅದೊಂದು ಉದಾಹರಣೆ, ಅಂದ್ರೆ ವಿಸರ್ಜನೆ ಹೇಗೆ ಮಾಡ್ತೇವೆ ಅಂತ. ಹಾಗೆ ಸಂತಾನೋತ್ಪತ್ತಿ. ಸಂತಾನೋತ್ಪತ್ತಿ ಅಂತ ಹೇಳಿದ್ರೆ ಎಲ್ಲಾ ಜೀವಿಗಳು ತಮ್ಮನ್ನ ಹೋಲುವ ಏನು ಮರಿ ಜೀವಿಗಳಿಗೆ ಜನ್ಮ ಕೊಡ್ತದೆ. ಇದನ್ನು ಸಂತಾನೋತ್ಪತ್ತಿ ಅಂತ ಹೇಳ್ತೇವೆ. ಈ ಸಂತಾನೋತ್ಪತ್ತಿ ತುಂಬಾ ಅಗತ್ಯ. ಯಾಕೆ ಅಗತ್ಯ? ಆ ಪೀಳಿಗೆಯನ್ನ, ಆ ಒಂದು ಜೀವಿಯ ಪೀಳಿಗೆಯನ್ನ ಮುಂದುವರಿಸಬೇಕಾದ್ರೆ ಸಂತಾನೋತ್ಪತ್ತಿಯ ಅಗತ್ಯ ಇದೆ. ಹಾಗಾದ್ರೆ ಪ್ರಾಣಿಗಳು ಮಾತ್ರ ಜೀವಿಗಳಿಗೆ ಜನ್ಮ ಕೊಡ್ತದ, ಸಸ್ಯಗಳು ಕೊಡುದಿಲ್ವಾ? ಕೊಡ್ತದೆ. ಸಸ್ಯಗಳ ಏನ್ ಮಾಡ್ತದೆ? ಬೀಜಗಳನ್ನ ಉತ್ಪತ್ತಿ ಮಾಡ್ತದೆ. ಈ ಬೀಜಗಳು ಮೊಳಕೆ ಒಡೆದು ಹೊಸ ಸಸ್ಯ ಬರ್ತದೆ. ಇದು ಕೂಡ ಒಂದು ಸಂತಾನೋತ್ಪತ್ತಿಗೆ ಉದಾಹರಣೆ ಆಗಿದೆ. ನಂತರ ಚಲನೆ ನೋಡಿ. ಚಲನೆ ಅಂದ್ರೇನು? ಚಲಿಸ್ತದೆ ಅಲ್ವಾ? ಗಿಡ ಮರ ಬಳ್ಳಿಗಳು ಚಲಿಸ್ತದೆ. ಹಾಗೆ ಪ್ರಾಣಿಗಳು ಕೂಡ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಚಲಿಸ್ತದೆ. ಇದನ್ನ ಚಲನೆ ಅಂತ ಹೇಳ್ತೇವೆ. ಒಂದು ವೇಳೆ ಒಂದು ಪ್ರಾಣಿ ಚಲಿಸದೇ ಇದ್ರೆ ಅಥವಾ ಒಂದು ಜೀವಿ ಚಲಿಸದೇ ಇದ್ರೆ ಅದ್ರಲ್ಲಿ ಚಲನೆ ಇಲ್ವಾ? ಹಾಗೆ ಹೇಳಲಿಕ್ಕೆ ನಮ್ಗಿಲ್ಲ. ಯಾಕೆ ಹೇಳಿದ್ರೆ ಆ ಜೀವಿಯ ದೇಹದ ಒಳಗೆ ಹಲವಾರು ವಸ್ತುಗಳು ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಚಲಿಸ್ತಾ ಇರ್ತದೆ. ಅರ್ಥ ಆಗ್ತಾ ಉಂಟಾ? ಹೇಗೆ ಅಂತ ಹೇಳುದಾದ್ರೆ ನಮ್ಮ ದೇಹದ ಒಳಗೆ ನೋಡಿ ನೋಡಿ ರಕ್ತ ಚಲನೆ ಆಗ್ತಾ ಇದೆ. ಇಲ್ಲಿ ನೋಡಿ ರಕ್ತ ಪರಿಚಲನೆ ಇದೆ, ಇದು ಕೂಡ ಚಲನೆಯೇ, ರಕ್ತ ಚಲನೆ, ಆಯ್ತಾ? ಸೊ ಚಲಿಸ್ತಾ ಇದೆ, ಈ ಪ್ರಾಣಿ ಓಡ್ತಾ ಇದೆ, ಇದು ಕೂಡ ಚಲನೆಗೆ ಒಂದು ಉದಾಹರಣೆಯಾಗಿದೆ. ನೆಕ್ಸ್ಟ್ ಗೆ ಹೋಗೋಣ. ಇಷ್ಟು ಕಲ್ತದ್ದು ನಾವು ಜೀವಿಯ ಗುಣಲಕ್ಷಣಗಳು. ಮುಂದಕ್ಕೆ ನಾವು ಹೊಸ ಒಂದು ಟಾಪಿಕ್ ಕಲಿತಾ ಇದ್ದೇವೆ, ಅದೇ ಹೊಂದಾಣಿಕೆ. ಹೊಂದಾಣಿಕೆ ಎಂದರೇನು? ಹೊಂದಾಣಿಕೆ ಎಂದರೆ ಪ್ರಾಣಿಗಳು ಮತ್ತು ಸಸ್ಯಗಳು ತಾವು ವಾಸಿಸುತ್ತಿರುವ ಪ್ರದೇಶಕ್ಕೆ ತಕ್ಕಂತೆ ತಮ್ಮ ದೇಹದಲ್ಲಿ ಮಾಡಿಕೊಂಡ ಬದಲಾವಣೆಗಳಿಗೆ ಹೊಂದಾಣಿಕೆ ಎಂದು ಹೇಳ್ತವೆ. ಆ ನಂತರ ನಾವು ಬರುದಾದ್ರೆ ಇನ್ನೊಂದು ಕಾನ್ಸೆಪ್ಟ್ಗೆ ಬರ್ತೇವೆ, ಅದೇ ಆವಾಸ.
ಆವಾಸ ಅಂತ ಹೇಳಿದ್ರೆ ಜೀವಿಗಳು ವಾಸಿಸುವ ಸ್ಥಳವನ್ನ ನಾವು ಏನಂತ ಕರಿತೇವೆ? ಆವಾಸ ಅಂತ ಕರಿತೇವೆ. ಆವಾಸದಲ್ಲಿ ಎರಡು ವಿಧ, ಯಾವುದೆಲ್ಲ? ಒಂದು ಭೂ ಆವಾಸ, ಮತ್ತೊಂದು ಜಲ ಆವಾಸ. ಭೂ ಆವಾಸ ಮತ್ತೆ ಜಲ ಆವಾಸ. ಈಗ ಭೂ ಆವಾಸ ಎಂದ್ರೇನು ಅಂತ ಹೇಳಿ ನೋಡೋಣ. ಭೂ ಆವಾಸ ಅಂತ ಹೇಳಿದ್ರೆ ಭೂ ಪ್ರದೇಶದಲ್ಲಿ ವಾಸಿಸುತ್ತಿದ್ರೆ ಯಾವುದೇ ಪ್ರಾಣಿ ಅವುಗಳನ್ನು ಭೂ ಆವಾಸಿಗಳು ಅಂತ ಹೇಳ್ತೇವೆ. ಹಾಗೆ ಆ ಪ್ರದೇಶವನ್ನು ನಾವು ಭೂ ಆವಾಸ ಎಂದು ಹೇಳ್ತೇವೆ. ಒಂದು ವೇಳೆ ಒಂದು ಜೀವಿ ನೀರಿನಲ್ಲಿ ವಾಸಿಸ್ತಿದ್ರೆ ಅದನ್ನ ಜಲ ಆವಾಸ ಅಂತ ಹೇಳ್ತೇವೆ. ಆ ಜೀವಿಗಳನ್ನು ಜಲ ಆವಾಸಿಗಳು ಎಂದು ಹೇಳ್ತೇವೆ. ಅರ್ಥ ಆಯ್ತಾ? ಓಕೆ, ಇದಿಷ್ಟು ಗೊತ್ತಾಯ್ತು. ಆವಾಸ ಅಂತ ಗೊತ್ತಾಯ್ತು, ಅದ್ರ ಎರಡು ವಿಧ ಗೊತ್ತಾಯ್ತು, ಹೊಂದಾಣಿಕೆ ಗೊತ್ತಾಯ್ತು. ನಂತರ ಬರುವಂತಹದ್ದು ಆವಾಸದ ಘಟಕಗಳು ಯಾವುದೆಲ್ಲ? ಆವಾಸದಲ್ಲಿ ಎರಡು ಘಟಕಗಳಿವೆ, ಒಂದು ಜೈವಿಕ ಘಟಕ ಮತ್ತೊಂದು ಅಜೈವಿಕ ಘಟಕ. ಜೈವಿಕ ಘಟಕ ಎಂದ್ರೇನು? ಈ ಯಾವುದೇ ಒಂದು ಪ್ರದೇಶದಲ್ಲಿ, ಈ ಭೂ ಆವಾಸದಲ್ಲಿ ಅಥವಾ ಜಲ ಆವಾಸದಲ್ಲಿ ಇರುವಂತಹ ಜೀವವಿರುವ ಜೀವಿಗಳನ್ನ ನಾವು ಜೈವಿಕ ಘಟಕಗಳು ಅಂತ ಹೇಳ್ತೇವೆ. ಪ್ರಾಣಿ, ಪಕ್ಷಿ, ಸಸ್ಯ ಇತ್ಯಾದಿಗಳು. ಹಾಗೆಯೇ ಅದೇ ಪ್ರದೇಶದಲ್ಲಿ ಒಂದು ಜೀವವಿರದ ವಸ್ತು ಇದ್ರೆ ಅದನ್ನ ಅಜೈವಿಕ ಘಟಕಗಳು ಎಂದು ಕರೆಯುತ್ತೇವೆ. ಉದಾಹರಣೆಗೆ ಕಲ್ಲು, ನೀರು, ಮಣ್ಣು, ಬೆಳಕು, ಗಾಳಿ ಇತ್ಯಾದಿ. ಆಯ್ತಾ? ಇದೆಲ್ಲವೂ ಏನಾಗಿದೆ? ಅಜೈವಿಕ ಘಟಕಗಳು ಆಗಿದೆ. ಜೀವವಿರದ್ದು ಅಜೈವಿಕ, ಜೀವವಿರುವಂತಹದ್ದು ಜೈವಿಕ ಘಟಕಗಳು. ನಾವೀಗ ಭೂ ಆವಾಸದಲ್ಲಿ ಕೆಲವೊಂದು ಆವಾಸಗಳನ್ನ ಕಲೀಲಿಕ್ಕಿದ್ದೇವೆ. ಭೂ ಆವಾಸದಲ್ಲಿ ಹಲವಾರು ವಿಧಗಳಿವೆ. ಅದರಲ್ಲಿ ಒಂದು ಮೂರು ಬಗೆದನ್ನ ನಾವಿವತ್ತು ಇವತ್ತಿನ ತರಗತಿಯಲ್ಲಿ ಕಲಿತೇವೆ. ಮೊದಲಿಗೆ ಮರುಭೂಮಿ. ಮರುಭೂಮಿಯಲ್ಲಿ ನಿಮ್ಗೆ ಗೊತ್ತಿರುವ ಹಾಗೆ ಹಗಲು ಹೊತ್ತಲ್ಲಿ ಹೇಗಿರ್ತದೆ? ತುಂಬಾ ಬಿಸಿ, ಆಯ್ತಾ? ಅದೇ ರಾತ್ರಿ ಹೊತ್ತಲ್ಲಿ ತುಂಬಾ ತಣ್ಣಗೆ ಇರ್ತದೆ. ಇಲ್ಲಿ ವಾಸಿಸುತ್ತಿರುವ ಜೀವಿಗಳು ಏನ್ ಮಾಡ್ತದೆ ಅಂತ ಹೇಳಿದ್ರೆ, ಅವು ಹಗಲು ಹೊತ್ತಲ್ಲಿ ಬಿಲಗಳಲ್ಲಿ ಬಿಲ ಮಾಡಿಕೊಂಡು, ಅಂದ್ರೆ ಒಂದು ಮಣ್ಣಿನ ಒಂದು ಒಳಗೆ ಗುಂಡಿ ತರ ಮಾಡಿಕೊಂಡು ಅದರೊಳಗೆ ಜೀವಿಸ್ತದೆ, ಬಿಲಗಳಲ್ಲಿ ಜೀವಿಸ್ತದೆ. ಹಾಗೆ ರಾತ್ರಿ ಹೊತ್ತಿನಲ್ಲಿ ಅವುಗಳು ತುಂಬಾ ಚಟುವಟಿಕೆಯಿಂದ ಕೂಡಿರ್ತದೆ, ಆಯ್ತಾ? ಇದು ಒಂದಾದ್ರೆ, ಇದು ಒಂದು ರೀತಿದ್ದಾದ್ರೆ, ಇಲ್ಲಿ ಬದುಕುವ ಸಸ್ಯಗಳು ಹೇಗಿದೆ? ಇಲ್ಲಿ ಬದುಕುವ ಸಸ್ಯಗಳು ಎಲೆಗಳನ್ನ ಹೊಂದಿರುವುದಿಲ್ಲ, ಅವುಗಳಿಗೆ ಎಲೆ ಇರುವುದಿಲ್ಲ. ಬದಲಾಗಿ ಆ ಎಲೆಗಳು ಮುಳ್ಳಿನ ಆಕಾರದಲ್ಲಿ ಇರ್ತದೆ, ಆಯ್ತಾ? ಸಸ್ಯದ ದಪ್ಪನೆಯ ಮುಳ್ಳಿನ ಆಕಾರದಲ್ಲಿ ಇರ್ತದೆ, ಆಯ್ತಾ? ಮತ್ತೆ ಸಸ್ಯಗಳಲ್ಲಿ ನಡೆಯುವ ಬಾಷ್ಪ ವಿಸರ್ಜನೆಯನ್ನ ತಡೆಯಲು ಇವು ಸಹಕಾರಿಯಾಗ್ತದೆ. ಯಾವುದು? ಈ ಮುಳ್ಳುಗಳು. ಅಂದ್ರೆ ಬಾಷ್ಪ ವಿಸರ್ಜನೆ ಅಂತ ಹೇಳಿದ್ರೆ ಸಸ್ಯಗಳ ಮೂಲಕ ನೀರು ಹೊರಗೆ ಹೋಗುವ ಕ್ರಿಯೆಯನ್ನ ಬಾಷ್ಪ ವಿಸರ್ಜನೆ ಅಂತ ಹೇಳ್ತೇವೆ. ಇದು ಹೊರಗೆ ಹೋಗ್ಬಾರ್ದು. ಯಾಕೆ ಬಾಷ್ಪ ವಿಸರ್ಜನೆ ಆಗ್ಬಾರ್ದು? ಯಾಕೆ ಹೇಳಿದ್ರೆ ಮರುಭೂಮಿಯಲ್ಲಿ ಬದುಕುತ್ತಿರುವ ಸಸ್ಯಗಳಿಗೆ ನೀರು ಸಿಗುವುದೇ ಕಷ್ಟದಲ್ಲಿ. ಅಂತದ್ರಲ್ಲಿ ಬಾಷ್ಪ ವಿಸರ್ಜನೆ ಆದ್ರೆ ನೀರು ಹೆಚ್ಚಾಗಿ ಹೊರಗೆ ಹೋಗ್ತದಲ್ಲ, ಹಾಗಾಗ್ಬಾರ್ದು ಅನ್ನೋ ಕಾರಣಕ್ಕೆ ಇವು ಏನಾಗಿದೆ, ಎಲೆಗಳೆಲ್ಲ ಮುಳ್ಳಿನ ರೀತಿಯಲ್ಲಿ ಬದಲಾಗಿದೆ. ಹಾಗೆಯೇ ಈ ಎಲೆಗಳಲ್ಲಿ ದಪ್ಪನೆಯ ಮೇಣದಾಕೃತಿಯಂತಹ ಒಂದು ಪದರ ಇರ್ತದೆ. ಇದು ಏನ್ ಮಾಡ್ತದೆ, ನೀರನ್ನ ಹೊರಗೆ ಹೋಗ್ಲಿಕ್ಕೆ, ಅಂದ್ರೆ ನೀರು ಹೊರಗೆ ಹೋಗದಂತೆ ತಡೆಯುತ್ತದೆ.
ಹೊರಮೈ ಆಯ್ತಾ, ಇದು ಹೊರಮೈ ದಪ್ಪನೆಯ, ಇದು ದಪ್ಪನೆಯ ಆಗ್ಬೇಕು, ದಪ್ಪನೆಯ ಮೇಣದಂತಹ ಪದರದಿಂದ ಆವೃತವಾಗಿದ್ದು ಇವು ಸಸ್ಯಗಳಲ್ಲಿ ನೀರನ್ನು ಉಳಿಸಿಕೊಳ್ಳಲು ಸಹಕಾರಿಯಾಗಿದೆ. ಈ ಸಸ್ಯಗಳ ಬೇರುಗಳು ತುಂಬಾ ಮಣ್ಣಿನ ಆಳಕ್ಕೆ ಇಳಿತದೆ, ನೀರನ್ನ ಹುಡುಕಿಕೊಂಡು ಹೋಗ್ತದೆ. ಇದು ಸಸ್ಯಗಳ ಬಗ್ಗೆ ಆಯ್ತು. ಇನ್ನು ಪ್ರಾಣಿಗಳು ಹೇಗೆ? ಪ್ರಾಣಿಗಳು ಇಲ್ಲಿ ಬದುಕುತ್ತಿರುವ ಪ್ರಾಣಿಗಳು, ಒಂಟೆ ಒಂದು ಎಕ್ಸಾಂಪಲ್ ಆದ್ರೆ ಅದರ ಕಾಲು ತುಂಬಾ ಉದ್ದಗಿರ್ತದೆ ಮತ್ತೆ ಅದರ ಪಾದದ ಅಡಿ ತುಂಬಾ ದಪ್ಪ ಇರ್ತದೆ. ಇದು ಶಾಖದಿಂದ ತಪ್ಪಿಸಿಕೊಳ್ಳಲು ಸಹಕಾರಿಯಾಗಿದೆ. ಬೆನ್ನಿನಲ್ಲಿರುವ ಅದರ ಗೂನು ಏನಿದೆ ನೋಡಿ, ಗೂನು ಅಂತ ಹೇಳಿದ್ರೆ ಇದು ಹೀಗಿರ್ತದಲ್ಲ, ಇದರಲ್ಲಿ ನೀರು ಶೇಖರಣೆ ಆಗ್ತದೆ. ಯಾವ್ದು ಶೇಖರಣೆ ಆಗ್ತದೆ? ನೀರು ಶೇಖರಣೆ ಆಗ್ತದೆ. ಸೊ ಇದು ಒಂಟೆ ನೀರಿಲ್ಲದೆ ತುಂಬಾ ದಿನಗಳವರೆಗೆ ಬದುಕಬಲ್ಲದು, ಈ ನೀರನ್ನೇ ಉಪಯೋಗಿಸಿಕೊಂಡದ್ದು ಬದುಕ್ತದೆ. ಆಯ್ತಾ? ಸೊ ಮುಂದಕ್ಕೆ ಹೋಗೋಣ. ಪರ್ವತ ಪ್ರದೇಶಗಳು. ಪರ್ವತ ಪ್ರದೇಶಗಳು ಗೊತ್ತಿರಬಹುದು ನಿಮ್ಗೆ, ಇದು ತುಂಬಾ ಶೀತ ಮತ್ತು ಬಿರುಗಾಳಿಯಿಂದ ಕೂಡಿರ್ತದೆ. ಈ ಪ್ರದೇಶಗಳಲ್ಲಿ ಕೆಲವೊಮ್ಮೆ ಹಿಮಪಾತ ಕೂಡ ಆಗುವ ಕಾರಣ ಇಲ್ಲಿ ಬದುಕುವ ಪ್ರಾಣಿಗಳು ತುಂಬಾ ವೈವಿಧ್ಯತೆಯನ್ನ ಹೊಂದಿರ್ತದೆ. ಇಲ್ಲಿ ಬೆಳೆಯುವ ಸಸ್ಯಗಳ ಎಲೆಗಳು ತುಂಬಾ ಚೂಪು ಚೂಪಾಗಿದ್ದು, ಇವುಗಳು ಯಾಕೆ ಹೀಗೆ ಚೂಪಾಗಿರ್ತದೆ ಅಂತ ಹೇಳಿದ್ರೆ ಇದರ ಮೇಲೆ ಹಿಮ ಬಿದ್ರೆ ಅಥವಾ ಮಳೆಯ ನೀರು ಬಿದ್ರೆ ಅದು ನಿಲ್ಲದಂತೆ ಜಾರಿ ಹೋಗ್ಲಿಕ್ಕೆ ಸಹಾಯ ಆಗ್ತದೆ. ಇಲ್ಲಿ ವಾಸಿಸುವ ಪ್ರಾಣಿಗಳು, ಇದು ವಾಸಿಸುವ ಅಲ್ಲ, ವಾಸಿಸುವ ಪ್ರಾಣಿಗಳು ಚಳಿಯಿಂದ ತಪ್ಪಿಸಿಕೊಳ್ಳಲು ದಪ್ಪ ಚರ್ಮ ಮತ್ತು ತುಪ್ಪಟ ಹೊಂದಿದೆ, ತುಪ್ಪಟ ಆಯ್ತಾ ಹೊಂದಿದೆ. ಉದಾಹರಣೆಗೆ ಚಮರಿ ಮೃಗಗಳು. ಚಮರಿ ಮೃಗ ಅಂತ ಹೇಳಿದ್ರೆ ಯಾಕ್ ಆಯ್ತಾ. ಮತ್ತೆ ಇವುಗಳ ದೇಹವನ್ನ ಬೆಚ್ಚಗಿಡಲು ಉದ್ದನೆಯ ಕೂದಲು ಇರುತ್ತದೆ. ಹಾಗೆ ಪಾದ ಮತ್ತು ಕಾಲು ಬೆರಳುಗಳನ್ನ ಒಳಗೊಂಡು ಹಿಮ ಚಿರತೆಯ ದೇಹದ ಮೇಲೆ ದಪ್ಪನೆಯ ತುಪ್ಪಟ ಇರುತ್ತದೆ. ಈ ಹಿಮದ ಮೇಲೆ ಚಲಿಸುವಾಗ ಈ ತುಪ್ಪಟ ಏನ್ ಮಾಡ್ತದೆ? ಅದರ ಪಾದಗಳನ್ನ ಶೀತದಿಂದ ರಕ್ಷಿಸ್ತದೆ. ಜಾರು ಕಲ್ಲುಗಳ ಮೇಲೆ ಓಡಲು ಮೇಕೆಯಂತಹ ಪ್ರಾಣಿಗಳಿಗೆ ಬಲವಾದ ಗೊರಸು, ಅಂದ್ರೆ ಅದರ ಪಾದದಡಿ ಕಪ್ಪು ಬಣ್ಣದಿರ್ತದೆ ನೋಡಿ, ಅದು ತುಂಬಾ ದಪ್ಪ ಇರ್ತದೆ. ಅರ್ಥ ಆಯ್ತಾ ಯಾವುದು ಅಂತ ಹೇಳಿದ್ರೆ? ಗೊರಸು ಅಂತ ಹೇಳಿದ್ರೆ ಅದರ ಕಾಲಲ್ಲಿ ಹೀಗಿರ್ತದಲ್ಲ, ಕಾಲಲ್ಲಿ ಇದು ಗೊರಸು, ಇದು ತುಂಬಾ ದಪ್ಪ ಇರ್ತದೆ ಅಂತ. ಓಕೆ, ಮತ್ತೆ ಹುಲ್ಲುಗಾವಲಲ್ಲಿ ನೋಡುವ, ಹುಲ್ಲುಗಾವಲಲ್ಲಿ ಈ ಪ್ರಾಣಿಗಳು ಯಾವ ರೀತಿ ಇರ್ತದೆ ಅಂತ ಹೇಳಿ, ಹುಲ್ಲುಗಾವಲಲ್ಲಿ ಬೆಳೆಯುವ ಹುಲ್ಲುಗಳು ಮನುಷ್ಯನ ಎತ್ತರಕ್ಕೆ ಬೆಳೀತದೆ, ಅಂದ್ರೆ ತುಂಬಾ ಎತ್ತರಕ್ಕೆ ಅದು ಬೆಳೆಯುವಂತಹದ್ದು. ಇವು ಮಳೆಗಾಲದಲ್ಲಿ ಹಸುರಾಗಿದ್ದು ಬೇಸಿಗೆ ಕಾಲದಲ್ಲಿ ಒಣಗಿರ್ತದೆ. ಇಲ್ಲಿ ಜೀವಿಸುವ ಪ್ರಾಣಿಗಳಲ್ಲಿ ಒಂದಾದ ಜಿಂಕೆಯ ದೇಹವು ಹುಲ್ಲುಗಾವಲಿಗೆ ತಕ್ಕಂತೆ ಹೊಂದಾಣಿಕೆಯನ್ನ ಮಾಡಿಕೊಂಡಿದೆ. ಯಾವ ರೀತಿ ಹೊಂದಾಣಿಕೆಯನ್ನ ಮಾಡಿಕೊಂಡಿದೆ ಅಂತ ಹೇಳಿದ್ರೆ, ಅದರ ಬಣ್ಣ ನೋಡಿ ತುಂಬಾ ಏನಾಗಿದೆ, ಕದು ತಿಳಿ ಕಂದು, ಅದು ಒಣಗಿದ ಹುಲ್ಲಿನ ಇದಕ್ಕೆ ಶೇಪಿಗೆ ಇರ್ತದೆ. ಅಂದ್ರೆ ಆ ಬಣ್ಣಕ್ಕೆ ಹೋಲಿಕೆ ಇರ್ತದೆ. ಮತ್ತೆ ಇದರ ಕಣ್ಣುಗಳು ಮುಖದ ಪಾರ್ಶ್ವ ಅಂದ್ರೆ ಸೈಡ್ ಅಲ್ಲಿ ಇರ್ತದೆ. ಯಾಕೆ ಹೇಳಿದ್ರೆ ಸುತ್ತಲೂ ವೀಕ್ಷಿಸಲು ಸಹಕಾರಿ ಆಗಿದೆ. ಇವುಗಳಿಗೆ ಗಟ್ಟಿಯಾದ ಒಂದು ಏನಿರ್ತದೆ, ಹಲ್ಲು ಇರ್ತದೆ. ಯಾಕೆ ಅಂತ ಹೇಳಿದ್ರೆ ಗಿಡಗುಂಟೆಗಳನ್ನ ಹುಲ್ಲುಗಳನ್ನ ಅಗಿದು ತಿನ್ಲಿಕ್ಕೆ. ಮತ್ತೆ ಇದರ ಕಾಲು ತುಂಬಾ ಉದ್ದ ಇರ್ತದೆ, ಉದ್ದನೆಯ ಕಿವಿ ಕೂಡ ಇರ್ತದೆ. ಯಾಕೆ ಹೇಳಿದ್ರೆ ಆ ಭಕ್ಷಕ ಪ್ರಾಣಿಗಳ, ಭಕ್ಷಕ ಅಂತ ಹೇಳಿದ್ರೆ ಯಾವ್ದು ಬೇಟೆಯಾಡುವ ಪ್ರಾಣಿಗಳಿದೆ ನೋಡಿ, ಅವುಗಳ ಚಲನವಲನಗಳಿಂದ ಆಲಿಸಿಕೊಳ್ಳಿಕ್ಕೆ ಇದರ ಕಾಲು ತುಂಬಾ ಉದ್ದ, ಸಾರಿ ಕಿವಿ ತುಂಬಾ ಉದ್ದ ಇರ್ತದೆ. ಹಾಗೆ ಅಷ್ಟು ಮಾತ್ರ ಅಲ್ಲದೆ ಇನ್ನೊಂದು ಪ್ರಾಣಿ ಕೂಡ ಇಲ್ಲಿ ವಾಸಿಸ್ತದೆ. ಅದು ಯಾವುದಂತ ಹೇಳಿದ್ರೆ ಯಾವುದು, ನಮ್ಮ ಸಿಂಹ. ಸಿಂಹ ಏನ್ ಮಾಡ್ತದೆ, ಸಿಂಹದ ಯಾವ್ದೆಲ್ಲ ಹೊಂದಾಣಿಕೆಗಳನ್ನ ಮಾಡಿಕೊಂಡಿದೆ ಅಂತ ನೋಡುದಾದ್ರೆ ಸಿಂಹದ ಮುಖದ ಮುಂಭಾಗದಲ್ಲಿ ಅದರ ಕಣ್ಣಿರ್ತದೆ. ಇದು ಏಕಾಗ್ರತೆ ಮಾಡಲು ಮತ್ತು ಬೇಟೆಯಾಡಬೇಕಾದ ಪ್ರಾಣಿ ಇರುವ ಸ್ಥಳವನ್ನ ಸರಿಯಾಗಿ ತಿಳಿದುಕೊಳ್ಳಲು ಸಹಕಾರಿಯಾಗಿದೆ. ಮತ್ತೆ ಉಗುರುಗಳು ತುಂಬಾ ಚೂಪಾಗಿದ್ದು ಇದು ಬೇಟೆಯಾಡಲು ಸಹಕಾರಿ ಆಗಿದೆ. ಇದಿಷ್ಟು ಯಾವುದರ ಬಗ್ಗೆ, ಹುಲ್ಲುಗಾವಲಿನ ಆವಾಸದ ಬಗ್ಗೆ. ಮುಂದಕ್ಕೆ ಹೋಗೋಣ, ನಾವು ಜಲ ಆವಾಸದ ಬಗ್ಗೆ ಕಲಿಯುವ. ಜಲ ಆವಾಸದಲ್ಲಿ ನಾವು ಮೊದಲಿಗೆ ಕಲಿಯುವಂತಹದ್ದು ಸಾಗರಗಳು. ಸಾಗರದಲ್ಲಿ ಯಾವುದು ಹೆಚ್ಚಾಗಿ ಮೀನುಗಳು ವಾಸಿಸ್ತದಲ್ವಾ. ಈಗ ಮೀನಿನ ಹೊಂದಾಣಿಕೆ ಏನು, ಮೀನಿನ ಆಕಾರ ಹೇಗಿರ್ತದೆ ಅಂತ ಹೇಳಿದ್ರೆ ದೋಣಿ ಆಕಾರದ ದೇಹವನ್ನದು ಹೊಂದಿದೆ. ಇದು ಈಜಾಟಕ್ಕೆ ಸಹಕಾರಿಯಾಗಿದೆ. ಹಾಗೆ ಇಷ್ಟು ಮಾತ್ರ ಅಲ್ಲದೆ ಇದಕ್ಕೆ ರೆಕ್ಕೆಗಳಿದೆ ಅಲ್ವಾ, ದೇಹದ ಮೇಲೆ ಮತ್ತು ಕೆಳಗೆ, ಹಾಗೂ ಬಾಲದ ರೆಕ್ಕೆಗಳು ಇವುಗಳನ್ನು ಈಜ್ಲಿಕ್ಕೆ ಸಹಾಯ ಮಾಡ್ತದೆ. ಮೀನುಗಳಲ್ಲದೆ ಸಮುದ್ರದಲ್ಲಿ ವಾಸಿಸುವ ಇನ್ನೊಂದು ಕೆಲವು ಪ್ರಾಣಿಗಳಂತ ಹೇಳಿದ್ರೆ ಸ್ಕ್ವಿಡ್ ಮತ್ತು ಆಕ್ಟೋಪಸ್. ಇದು ಸ್ಕ್ವಿಡ್, ಇದಕ್ಕೆ ಏನಂತ ಹೇಳ್ತಾರೆ, ಇದನ್ನ ಪದಾರ್ಥ ಮಾಡ್ತಾರೆ ನೋಡಿ. ಇದು ಏನು ಈಜುವಾಗ ಅದ್ರ ಹೀಗೆ ಆಗ್ತದೆ, ಅಂದ್ರೆ ಅದರ ಶೇಪ್ ದೋಣಿ ಆಕಾರಕ್ಕೆ ಬರ್ತದೆ ಆಯ್ತಾ, ಈಜುವಾಗ ಮಾತ್ರ. ಆದ್ರೆ ಇಲ್ಲದಿದ್ರೆ ಇದು ಹೀಗಿರ್ತದೆ. ನೀವು ಕೆಳಗಿನ ಎರಡನೇ ಚಿತ್ರ ಕಾಣ್ತಾ ಉಂಟಾ, ಕೆಳಗಿನ ಎರಡನೇ ಚಿತ್ರ ಕಾಣ್ತಾ ಉಂಟಾ, ಈ ರೀತಿ ಇರ್ತದೆ ಆಯ್ತಾ. ಮತ್ತೆ ಇದನ್ನ ಬಿಟ್ರೆ ಬೇರೆ ಯಾವ ಪ್ರಾಣಿ ಸಮುದ್ರದಲ್ಲಿ ಜೀವಿಸ್ತದೆ ಅಂತ ಹೇಳಿದ್ರೆ ತಿಮಿಂಗಿಲಗಳು ನೋಡಿ. ಇದು ತಿಮಿಂಗಿಲಗಳು ಮತ್ತೆ ಶಾರ್ಕ್ಗಳು ಅಲ್ವಾ. ಇವುಗಳಿಗೆ ಕಿವಿರು ಇರುವುದಿಲ್ಲ. ಮೀನುಗಳಿಗೆ ಅದರ ಕಿವಿಯ ಹತ್ರ, ಕಿವಿ ಅಂದ್ರೆ ಮುಖದ ಕೆಳಗೆ ನೋಡಿ, ಅದರ ನೀವು ಓಪನ್ ಮಾಡಿ ಇಲ್ಲಿ ಕಿವಿ ಇರ್ತದೆ, ಕಿವಿ ತರ ಇರ್ತದೆ. ಅದರ ಮೂಲಕ ಅದು ಉಸಿರಾಡುವುದು ಮತ್ತು ಇಂಗಾಲದ ಡೈಆಕ್ಸೈಡ್ ಅನ್ನು ಹೊರಗೆ ಬಿಡ್ತದೆ. ಅದರ ಮೂಲಕವೇ ನೀರನ್ನು ಎಳೆದುಕೊಂಡು ಅದರಲ್ಲಿರುವ ಆಕ್ಸಿಜನ್ ಅನ್ನು ಪಡೆದುಕೊಳ್ತದೆ. ಆದ್ರೆ ತಿಮಿಂಗಿಲ ಮತ್ತು ಶಾರ್ಕ್ಗಳಲ್ಲೆಲ್ಲ ಏನಾಗ್ತದೆ ಅಂತ ಹೇಳಿದ್ರೆ ಅವುಗಳಿಗೆ ಕಿವಿರುಗಳಿರುವುದಿಲ್ಲ. ತಲೆ ಮೇಲ್ಭಾಗದಲ್ಲಿ ಒಂದು ಹೊಟ್ಟೆ ಇರ್ತದೆ. ಇದು ಅಂದ್ರೆ ವಾತಾವರಣದಲ್ಲಿರುವ ಆಕ್ಸಿಜನ್ ಅನ್ನ ಪಡೆದುಕೊಳ್ಳಿಕ್ಕೆ ಸಹಾಯ ಮಾಡ್ತದೆ. ಇದು ಆಗಾಗ ನೀರಿನ ಮೇಲೆ ಬರ್ತಾ ಇರ್ತದೆ. ಯಾಕೆ ಹೇಳಿದ್ರೆ ಇದು ಉಸಿರಾಡಲು ಅದು ಬರುದ್ ಮೇಲೆ ಆಯ್ತಾ. ಅದು ಬರುದು ಯಾವ ಕಾರಣಕ್ಕೆ, ಉಸಿರಾಡುವ ಒಂದು ಕಾರಣಕ್ಕೆ ಮೇಲೆ ಬರ್ತದೆ ಮೀನುಗಳು, ತಿಮಿಂಗಿಲ ಮತ್ತು ಶಾರ್ಕ್ಗಳು ಆಯ್ತಾ. ಹಾಗೆ ಕೆರೆ ಮತ್ತು ಸರೋವರಗಳಲ್ಲಿ ಯಾವ ರೀತಿಯ ಹೊಂದಾಣಿಕೆ ಮಾಡಿಕೊಂಡಿದೆ? ಕೆರೆ ಮತ್ತು ಸರೋವರಗಳಲ್ಲಿ ಹೆಚ್ಚಾಗಿ ಸಸ್ಯಗಳಿರ್ತದೆ. ಕೆಲವೊಂದು ಸಸ್ಯಗಳು ನೀರಿನ ತಳಕ್ಕೆ ಅಂದ್ರೆ ಅಡಿಯಲ್ಲಿರ್ತದೆ, ಕೆಲವೊಂದು ಸಸ್ಯಗಳು ನೀರಿನಲ್ಲಿ ತೇಲ್ತಾ ಇರ್ತದೆ.
ಯಾವ್ದೆಲ್ಲ ಸಸ್ಯಗಳು ನೀರಿನಲ್ಲಿ ತೇಲ್ತಾ ಇರ್ತದೆ ಅದರ ಕಾಂಡ ಉದ್ದ ಇರ್ತದೆ, ಟೊಳ್ಳಾಗಿರ್ತದೆ, ಒಳಗೆ ಏನು ಇರುವುದಿಲ್ಲ, ಆಯ್ತಾ, ಗಾಳಿ ತುಂಬಿಕೊಂಡಿರ್ತದೆ. ಮತ್ತೆ ಯಾವುದೆಲ್ಲ ಸಸ್ಯಗಳು ನೀರಿನ ಒಳಗಿರ್ತದೆ ಅವುಗಳ ಎಲೆಗಳೆಲ್ಲ ಚೂಪು ಚೂಪಾಗಿ ಅಥವಾ ಈ ರೀತಿ ರಿಬ್ಬನ್ ರೀತಿಯಲ್ಲಿ ಇರ್ತದೆ. ನೋಡಿ, ಇದು ಹೈಡ್ರಿಲ್ಲಾ ಅನ್ನೋ ಒಂದು ಸಸ್ಯ, ಹೈಡ್ರಿಲ್ಲಾ ಅನ್ನೋ ಒಂದು ಸಸ್ಯ. ಇದನ್ನ ಅಕ್ವೇರಿಯಂ ಅಲ್ಲೆಲ್ಲ ಹಾಕ್ತಾರೆ, ಆಯ್ತಾ. ಇದು ಮತ್ತೆ ತೇಲುವಂತಹ ಸಸ್ಯಗಳು ತಾವರೆ, ನಿಮ್ಗೆ ಗೊತ್ತಿರ್ಬೋದು, ಇದನ್ನ ನೀವು ನೋಡಿದಿರಿ. ಹಾಗೆಯೇ ಪ್ರಾಣಿಗಳಲ್ಲಿ ಯಾವ ಪ್ರಾಣಿ ನೀರಿನಲ್ಲಿ ಜೀವಿಸ್ತದೆ ಅಂತ ಹೇಳಿದ್ರೆ ಕಪ್ಪೆ ನೀರಿನಲ್ಲಿ ಜೀವಿಸ್ತದೆ. ಇದು ನೀರಿನಲ್ಲಿ ಕೂಡ ಜೀವಿಸ್ತದೆ ಹಾಗೂ ಇದರಿಂದ ಹೊರಗೆ ಬಂದು ಕೂಡ ಜೀವಿಸುವ ಕಾರಣ ಇದನ್ನ ಉಭಯವಾಸಿಗಳು ಅಂತ ಹೇಳ್ತಾರೆ. ಏನಂತ ಹೇಳ್ತಾರೆ? ಉಭಯವಾಸಿ ಅಂತ ಹೇಳ್ತಾರೆ. ಕಪ್ಪೆಯ ಎದುರಿನೆರಡು ಕೈಗಳು ಹಾರಲು ಸಹಾಯ ಮಾಡಿದ್ರೆ ಕಪ್ಪೆಯ ಹಿಂದಿನ ಕಾಲ್ಗಳನ್ನ ನೋಡಿ ಅಂತ ಅದರ ಬೆರಳುಗಳ ಮಧ್ಯೆ ಹೀಗೆ ನೋಡಿ, ಈ ರೀತಿ ಇದ್ರೆ ಕಾಣುದಿಲ್ಲ ಅಲ್ಲ, ನಾ ಮೇಲೆ ಮಾಡ್ತೇನೆ ನೋಡಿ. ಈ ರೀತಿ ಇದ್ರೆ ಹೀಗೆ ಒಂದು ಹೀಗೆ ಇರ್ತದೆ, ಅದ್ರ ಒಂಥರ ಇದು ಈಜ್ಲಿಕ್ಕೆ ರೆಕ್ಕೆ ರೀತಿಯಲ್ಲಿ ಸಹಾಯ ಮಾಡ್ತದೆ, ಆಯ್ತಾ. ರೆಕ್ಕೆ ರೀತಿಯಲ್ಲಿ ಕಪ್ಪೆಗೆ ಈಜ್ಲಿಕ್ಕೆ ಸಹಾಯ ಮಾಡುವಂತಹ ಒಂದು ಅದರ ಜಾಲಪಾದಗಳು ಅಂತ ಹೇಳ್ತೇವೆ. ಏನಂತ ಹೇಳ್ತೇವೆ? ಜಾಲಪಾದಗಳು ಅಂತ ಹೇಳ್ತದೆ. ಇವಿಷ್ಟು ಯಾವ್ದ್ರದ್ದು ಸರೋವರ ಸಸ್ಯಗಳಲ್ಲಿ ಇರುವಂತಹ, ಸರೋವರಗಳಲ್ಲಿ ಮತ್ತು ಕೆರೆಗಳಲ್ಲಿ ಇರುವಂತಹ ಜೀವಿಗಳ ಹೊಂದಾಣಿಕೆ ಹೇಗೆ ಮಾಡಿಕೊಂಡಿರ್ತದೆ ಅಂತ ಹೇಳಿ. ಪ್ರತಿಯೊಂದು ಜೀವಿ ಕೂಡ ಅದು ಬದುಕಬೇಕಾದ್ರೆ ತಮಗೆ ಬೇಕಾದಂತಹ ಮಾಡಿಕೊಳ್ತದೆ, ಬದಲಾವಣೆಯನ್ನ ಮಾಡಿಕೊಳ್ತದೆ. ಈ ಬದಲಾವಣೆಗಳು ಅವುಗಳನ್ನ ಆ ಪ್ರದೇಶಕ್ಕೆ ಸ್ವತಂತ್ರವಾಗಿ ಬದುಕಲು ಏನ್ ಮಾಡ್ತದೆ, ಸಹಾಯ ಮಾಡ್ತದೆ. ಇದಿಷ್ಟು ಈ ಪಾಠದ ಬಗ್ಗೆ. ಯಾವ ಪಾಠ? ಜೀವಿಗಳು ಮತ್ತು ಅದರ ಜೀವಿಗಳ ಗುಣಲಕ್ಷಣಗಳು ಮತ್ತು ಆವಾಸ ಅನ್ನೋ ಪಾಠದ ಬಗ್ಗೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.